Hello guys, welcome back to another new vlog. ನಾನು ಇವತ್ತು ಈ ವ್ಲಾಗಲ್ಲಿ ಪಂಢರಪುರಕ್ಕೆ ಹೋಗ್ತಾ ಇದ್ದೀವಿ. ಸೊ ಪಂಢರಪುರಲ್ಲಿ ಯಾವ ರೀತಿಯಾಗಿರುತ್ತೆ ಅಂತ ತೋರಿಸೋಣ ಬನ್ನಿ ಗೈಸ್. ಸೊ ನನ್ನ ಮಗಳು ಪಕ್ಕದಲ್ಲಿ ಇನ್ನೊಂದು ಪಾಪು ಇತ್ತು, ಆ ಪಾಪು ಜೊತೆ ಸಖತ್ ಮಜಾ ಮಾಡ್ತಾ ಟ್ರಾವೆಲ್ ಮಾಡ್ತಾ ಇದ್ದಾಳೆ. ಸೊ ನೋಡೋಣ ಪಂಢರಪುರಲ್ಲಿ ಏನೆಲ್ಲ ವಿಶೇಷತೆ, ಅದರದ್ದು ಹಿಸ್ಟ್ರಿ ಏನಿದೆ ಅಂತ ನೋಡೋಣ ಬನ್ನಿ ಗೈಸ್. ಸೊ ಪಂಢರಪುರಕ್ಕೆ ಹೋಗೋಕ್ಕಿಂತ ಮುಂಚೆ ಅಲ್ಲಿ ಪಂಢರಪುರಲ್ಲಿ ರೀಚ್ ಆದಮೇಲೆ ಅಲ್ಲಿ ಒಂದು ನದಿ ಬರುತ್ತೆ, ಚಂದ್ರಭಾಗ ನದಿ ಅಂತ. ಸೊ ಆ ನದಿಯಲ್ಲಿ ನಾವು ಸ್ನಾನ ಮಾಡಿ ಆಮೇಲೆ ವಿಠ್ಠಲ ದೇವರ ದರ್ಶನ ಪಡೀತೀವಿ. ಸೊ ಇನ್ನು ನಾವು ರೋಡಲ್ಲಿದ್ದೀವಿ, ಹೋಗ್ತಾ ಇದ್ದೀವಿ. ಸೊ ನೋಡ್ಬೋದು ಯಾವ ರೀತಿ ಆಗಿದೆ ಪಂಢರಪುರ ಊರು ಅಂತ.
ಫಸ್ಟ್ ಈ ಪಂಡರಾಪುರ ದೇವಸ್ಥಾನ ಎಲ್ಲಿ ಬರುತ್ತಂದ್ರೆ ಮಹಾರಾಷ್ಟ್ರ ರಾಜ್ಯದಾಗ ಸೊಲ್ಲಾಪುರ ಜಿಲ್ಲೆ ಐತಿ. ಆ ಜಿಲ್ಲೆದಾಗ ಪಂಢರಪುರಂ ಪಟ್ಟಣದಲ್ಲಿ ಬರುತ್ತಿದ್ದು. ಇದು ಭೀಮಾ ನದಿನೂ ಅಂತಾರೆ, ಅದ್ರ ಚಂದ್ರಭಾಗ ನದಿ ಕೂಡ ಅಲ್ಲೇ ಐತಿ ಇದಕ್ಕೆ. ಆಮೇಲೆ ಈ ದೇವಾಲಯ ವಿಠೋಬ ಅಥವಾ ವಿಠ್ಠಲ ಅಂತ ಕರೀತಾರೆ. ಮತ್ತು ಅವರ ಪಂಢರಪುರದಾಗ ವಿಠ್ಠಲ ದೇವರ ಪತ್ನಿ ಹೆಸರು ರುಕ್ಮಿಣಿಯರ ರಖುಬಾಯಿ ದೇವರಿಗೆ ಅಂತ ದೇವಿ ಅಂತ ಕರೀತಾರೆ. ಸೊ ಇದ್ರದ್ದು ಏನು ಪೌರಾಣಿಕ ಹಿನ್ನೆಲೆ ಅಂತ ನೋಡೋಣ ಬನ್ನಿ ಗೈಸ್. ಸೊ ರೋಡಲ್ಲಿ ಕೂಡ ನೋಡಿ ಈ ಥರ ಸಂತರು ಬರ್ತಾರಲ್ಲಿ, ಆ ರೀತಿಯಾಗಿ ಆಚರಣೆ ಇರುತ್ತೆ ಅಂತ ತೋರಿಸಿದವರಲ್ಲೆಲ್ಲ. ಸೊ ನೋಡ್ಬೋದು. ಸೊ ಇದ್ರದ್ದು ಪೌರಾಣಿಕ ಹಿನ್ನೆಲೆ ನೋಡೋಣ ಬನ್ನಿ ಗೈಸ್.
ಸೊ ಬಟ್ ಒಂದಿನ ಏನಾಕೈತೆ ಅಂತಂದ್ರೆ ತನ್ನ ತಾಯಿ ಸೇವೆಯೊಳಗೆ ಭಾಳ ಇನ್ವಾಲ್ವ್ ಆಗಿಬಿಟ್ಟಿರ್ತಾನೆ.
ಸೊ ಏನಂತಂದ್ರೆ ಪುಂಡಲಿಕ ಇರ್ತಾನಲ್ವ, ಸೊ ಅವ ತುಂಬ ತಂದೆ ತಾಯಿ ಮೇಲೆ ಭಾಳ ಅಂದ್ರೆ ಭಾಳ ಇರ್ತಾನಲ್ವ, ದೇವ್ರ ಪುಂಡಲಿಕ ಇರ್ತಾನಲ್ವ, ಸಾರಿ ಇವ ಭಕ್ತ ಪುಂಡಲಿಕ ಇರ್ತಾನಲ್ವ, ಇವ ತಾಯಿ ಮೇಲೆ ಎಷ್ಟು ಪ್ರೀತಿ ತುಂಬ ಕಾಳಜಿ ವಹಿಸ್ತಾನ ಅಂತ ಹೇಳಿ ಈ ವಿಠ್ಠಲ ದೇವರು ಫುಲ್ ಅವ್ನ ಭಕ್ತಿ ಮೆಚ್ಚಿ ಬಿಡ್ತಾನೆ.
ಸೊ ಅವ್ರಿಗೆ ಆರಾಮಿರಂಗಿಲ್ಲ ಅನ್ಸುತ್ತೆ. ಸೊ ಆ ಟೈಮಲ್ಲಿ ಅವ ಅವ್ರ ಸೇವೆ ಭಾಳ ಮಾಡ್ತಿರ್ತಾನೆ. ಅದೇ ಟೈಮ್ನಾಗ ಅವ್ನ ಭಕ್ತಿ ಮಾಡಾಕ ವಿಷ್ಣು ದೇವ್ರ ಅವ್ನ ದರ್ಶನ ನೀಡಕ್ಕೆ ಬರ್ತಾನೆ. ಸೊ ಆ ಟೈಮಲ್ಲಿ ತಾಯಿ ಮಾಡ್ತಾನೆ, ಫಸ್ಟ್ ತಾಯಿಗೆ ಪ್ರಿಫರೆನ್ಸ್ ಕೊಡ್ತಾನೆ, ತಾಯಿ ಸೇವೆಯಲ್ಲೇ ತೊಡ್ಕೊಂಡ್ಬಿಡ್ತಾನೆ. ಸೊ ಹಾಗಾಗಿ ವಿಷ್ಣು ದೇವ್ರು ಬಂದು ಕರೆದ್ರೂ ಅವ ಅವ್ರ ಕರೆದ ತಕ್ಷಣ ಅವನಿಗೆ ಸಡನ್ನಾಗಿ ರೆಸ್ಪಾನ್ಸ್ ಮಾಡಲ್ಲ.
ಅವ್ನ ಭಕ್ತಿ ಮೆಚ್ಚಿ ಅಲ್ಲಿಂದ ಅಲ್ಲೇ ವಿಠ್ಠಲ ರೂಪದಾಗ ಪ್ರತ್ಯಕ್ಷನಾಗ್ಬಿಡ್ತಾನೆ. ಆಮೇಲೆ ಅದ ಸ್ಥಿತಿಯೊಳಗೆ ವಿಠ್ಠಲ ದೇವ್ರ ಮೂರ್ತಿ ಅಲ್ಲೇ ಸ್ಥಾಪನೆ ಆಗಿಬಿಡುತ್ತೆ.
ಸೊ ರೆಸ್ಪಾನ್ಸ್ ಮಾಡಲ್ಲ ಅಂತಂದ್ರೆ ಬರ್ತೀನಿ ತಾಳಪ್ಪ ಒಂದು 10 ನಿಮಿಷ ಅಂತ ಹೇಳ್ತಾನೆ.
ಸೊ ಹಾಗಾಗಿ ವಿಠ್ಠಲ ದೇವ್ರ ಮೂರ್ತಿ ಸ್ಥಿತಿ ಟೈಮೊಳಗೆ ಕಮ್ಮರ ಮೇಲೆ ಇಟ್ಟು ನಿಂತಿರೋ ರೂಪದಾಗ ಇರ್ತೈತಲ್ಲ, ಇಲ್ಲೇ ನಿಂತಿರ್ ಅದ ಇದು ನಮ್ಮ ತಾಯಿ ಸೇವೆ ಮುಗಿದಾದ್ಮೇಲೆ
ಸೊ ಆ ದೇವ್ರನ್ನ ಏನು ಮಾಡ್ತಾನೆ ಇವ, ಒಂದು ಇಟ್ಟಿಗೆ ಇರುತ್ತೆ, ಆ ಇಟ್ಟಿಗೆ ಮೇಲೆ ನಿಂದಿರ್ಸ್ತಾನೆ. ಇಲ್ಲೇ ನಿಂತಿರ್ ನೀನು, ಇದು ಮೇನ್ ರೀಸನ್ ಅಂತ ಹೇಳ್ತಾರೆ.
ಕಂಡಪಟ್ಟಿ ಬಿಸಿಲು ಐತ್ ಮೊದ್ಲ.
ನಾನು ನಿನ್ನ ಜೊತೆ ಬಂದು ಮಾತಾಡ್ತೀನಿ ಅಂತ ಹೇಳ್ತಾನವ. ಸೊ ಅದಕ್ಕೆ ಹೇಳಿರ್ತಾನಲ್ವ. ಆಮೇಲೆ ಈ ಪಂಡರಾಪುರ ದೇವಾಲಯ ಸಂತರದ್ದು ಭಾಳ ಫೇಮಸ್ ಐತಿ. ಸಂತ ಪರಂಪರೆ ಏನೈತೆ ಅಂತಂದ್ರೆ ಯಾರ್ಯಾರು ಇಲ್ಲಿ ಸಂಬಂಧಿಸಿ ಪ್ರಸಿದ್ಧ ಸಂತರ ಅಂತಂದ್ರೆ ಸಂತ ತುಕಾರಾಮ, ಸಂತ ದಾಮಾಜಿ, ಸಂತ ಏಕನಾಥ, ಸಂತ ನಾಮದೇವ, ಸಂತ ಜ್ಞಾನೇಶ್ವರ. ಸೊ ಇವರೆಲ್ಲ ಪುಂಡಲಿಕ ದೇವರಿಗೆ ಭಕ್ತಿ ಗೀತೆಗಳನ್ನ ಹಾಡ್ತಾರೆ.
ಇವ ನನ್ನ ಮಗಳು
ಆಮೇಲೆ ಅವ್ರ ಸೇವೆ ಎಲ್ಲ ಚೆಂದಾಗಿ ಮಾಡ್ತಾರೆ. ಸೊ ಹಾಗಾಗಿ ಇವ್ರದ್ದು ಇದೆಲ್ಲ ಸಂತ ಪರಂಪರೆ, ಇವರೆಲ್ಲ ಅವಾಗ ಬಂದು ಹೋಗ್ತಿದ್ರು. ಸೊ ನೆಕ್ಸ್ಟ್ ಏನಂತಂದ್ರೆ ಇಲ್ಲಿ ವಾರ್ಕರಿ ಚಳುವಳಿ ಅಂತ ಮಾಡ್ತಾರೆ. ಹಂಗಂದ್ರೆ ಆಷಾಢ ಏಕಾದಶಿ ಮತ್ತು ಕಾರ್ತಿಕ ಏಕಾದಶಿ ಇರುತ್ತಲ್ವ,
ವಜ್ಜಕ್ಕೆ ಲೈವ್ ಹುಡುಗರು
ನಿಂದ್ರಿ, ನಾ ವಿಡಿಯೋ ಮಾಡಿ ಹೋಗ್ಕೋತಿ.
ಆ ದಿನಗಳಲ್ಲಿ ಭಕ್ತರು ಭಾಳ ಪಾದಯಾತ್ರೆಯಿಂದ ಬರ್ತಾರೆ. ಸೊ ಅದಕ್ಕೆ ವಾರ್ಕರಿ ಚಳುವಳಿ ಅಂತಾರೆ. ಇವ್ರೇನು ಭಕ್ತರು ಪಾದಯಾತ್ರೆಯಿಂದ ಬರ್ತಾರಲ್ವ, ಅವ್ರಿಗೆ ವಾರ್ಕರಿ ಭಕ್ತರು ಅಂತ ಕರೀತಾರೆ. ಇವ್ರು ಜೈ ಜೈ ರಾಮ ಕೃಷ್ಣ ಹರೇ ಹರೇ ಕೃಷ್ಣ ಅನ್ಕೋತ ಭಜನೆ ಮಾಡ್ಕೋತ
चला मावशी पुढं.
ಆಮೇಲೆ ಈ ಚಂದ್ರಭಾಗ ನದಿ ಕೂಡ ಅಲ್ಲೇ ಉಗಮ ಆಗೈತಿ. ನಾ ಹೇಳ್ದಂಗೆ ಫಸ್ಟ್ ಈ ಪಂಢರಪುರಕ್ಕೆ ಬಂದಾದ್ಮೇಲೆ ಈ ಚಂದ್ರಭಾಗ ನದಿಯಲ್ಲಿ ಸ್ನಾನ ಮಾಡ್ಬೇಕು. ಈ ಚಂದ್ರಭಾಗ ಎಲ್ಲೈತಲ್ವ, ಈ ಚಂದ್ರಭಾಗ ನದಿಯಲ್ಲಿ ಸ್ನಾನ ಮಾಡಿ ಆಮೇಲೆ ನಂತರ ವಿಠ್ಠಲ ದೇವ್ರ ದರ್ಶನ ಪಡ್ಯಾಕ ಹೋಗ್ಬೇಕು ನಾವು. ನಾವಿಲ್ಲಿ ಮೇಲೆ ಹತ್ತಿರ್ತೀವಲ್ವ, ಅಲ್ಲಿ ನಿಂತು ನೋಡಿದ್ರೆ ಈ ಥರ ಫುಲ್ ವ್ಯೂ ಕಾಣಿಸುತ್ತೆ. ನೋಡ್ಬೋದು ಎಷ್ಟು ಚಂದ ಐತಂತ ಪಂಡರಾಪುರ. ಸೊ ಪಂಡರಾಪುರ ಒಳಗೆ ನಾವು ಓಡಾತಿದ್ವಿ, ಭಾಳ ಅಂದ್ರೆ ಭಾಳ ಮಂದಿ ಇತ್ತು. ಹಾಗಾಗಿ ಅಲ್ಲಿ ಕ್ಯೂ ಇತ್ತು, ಭಾಳ ಓಡಾತಿದ್ವಿ. ಎಂಟ್ರೆನ್ಸ್ ಒಳಗೆ ಮಾತ್ರ ಅಷ್ಟು ನಮ್ಗೆ ಅಲ್ಲಿ ಏನು ಕ್ಯೂ ಅದು ಅಲೌ ಇರಲಿಲ್ಲ. ಸೊ ಹೊರಗಡೆ ನಿಂತು ನಾವು ನೋಡ್ತಿದ್ವಿ. ಮತ್ತು ಫುಲ್ ಭಕ್ತಾದಿಗಳೆಲ್ಲ ಬರ್ತಿರ್ತಾರೆ, ಭಾಳ ಭಕ್ತಾದಿಗಳು ಬರ್ತಾರೆ. ಆಮೇಲೆ ತುಂಬ ಅಂದ್ರೆ ತುಂಬ ಕ್ಯೂ ಇರುತ್ತೆ. ಸೊ ನೋಡ್ಬೋದಲ್ಲ ಎಷ್ಟು ಚೆನ್ನಾಗೈತೆ ಅಂತ. ಎಷ್ಟು ಚೆನ್ನಾಗೈತೆ
Think you should ask me only, right?
ಇನ್ನೊಂದು ನೋಡಬೇಕಾದ ದೇವಸ್ಥಾನ ಅಂತಂದ್ರೆ ಅಲ್ಲೇ ಪಂಢರಪುರದಾಗ ಈ ಇಸ್ಕಾನ್ ಟೆಂಪಲ್, ಕೃಷ್ಣನ ಟೆಂಪಲ್ ಇತ್ತು. ಸೊ ನಮ್ಗೆ ಅದು ನೋಡೋಕೆ ಆಗಲಿಲ್ಲ, because ನಾವು ಇಲ್ಲಿ ದರ್ಶನ ಮಾಡ್ಕೊಂಬರೋದೇ ಲೇಟ್ ಆಗಿಬಿಡ್ತು. Because ತುಂಬ ರಶ್ ಅಂದ್ರೆ ತುಂಬ ರಶ್ ಇತ್ತು. ತಿರುಪತಿ ಹೋದಂಗೆ ಆ ರೀತಿಯಾಗಿ ಕ್ಯೂ ಇತ್ತು.
ನೀ ತೂ ಕಂಟೆಂಟ್ ಮಾಡ್ತೀನಲ್ಲ.
ಸೊ ಹಾಗಾಗಿ ನಮ್ಗೆ ಅದನ್ನು ಕೂಡ ನೋಡೋಕ್ಕಾಗಲಿಲ್ಲ. ಸೊ ನೆಕ್ಸ್ಟ್ ಟೈಮ್ ನೋಡೋಣ ಅಂತ ಬಿಟ್ವಿ. ಸೊ ಲಾಸ್ಟಿಗೆ ಬಿಸಿಲು ಭಾಳ ಇತ್ತು, ಹಾಗಾಗಿ ಫೈನಲ್ ಆಗಿ ಎಲ್ಲ ದರ್ಶನ ಮುಗಿಸ್ಕೊಂಡು ಬಂದು ಇಲ್ಲಿ ನಿಂಬು ಹಣ್ಣು ಜ್ಯೂಸ್ ಕುಡಿದ್ವಿ, ಮತ್ತು ನಮ್ಮ ಪಯಣ ಸ್ಟಾರ್ಟ್ ಮಾಡಿದ್ವಿ. ಸೊ ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಇವಾಗಲೇ ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸಿಗೋಣ. Thanks for watching.